ನಾನು ಕಾಂಗ್ರೆಸ್ಸಿಗೆ ಜೀವಮಾನದಲ್ಲಿ ಓಟ್ ಹಾಕಿಲ್ಲ, ಆದರೆ ಕಾಗೋಡು ತಿಮ್ಮಪ್ಪನವರು ನನ್ನ ಅಚ್ಚುಮೆಚ್ಚಿನ ಹಿರಿಯರು.
ಹ್ಮ್ ಹ್ಮ್
ಸ್ಟೂಡೆಂಟ್ ಆಗಿದ್ದಾಗಲೇ ನಾನು ತುಂಬ ಬುದ್ಧಿವಂತ ಸ್ಟೂಡೆಂಟ್ ಅಂತ ಹೇಳ್ಸ್ಕೊಂಡ್ಬಿಟ್ಟೆ. ಈಗ ಬೆಂಗಳೂರಿನಲ್ಲಿದ್ದಾರೆ ಸಿರಾಜುನ್ ಬಾಷಾ, ಬಾಲರಾಜ್.
ಹ್ಮ್
ನಂದು ಎಲ್ಲದೂ ನೇರ ನೇರ ಹೇಳೋದೆ. ಫ್ಲಡಿಂಗ್ ಆಫ್ ಕ್ಲೈಂಟ್ಸ್, ಇದು ಕಮಿಂಗ್ ಆಫ್ ಕ್ಲೈಂಟ್ಸ್ ಅಂತ ಅನ್ಸೋದೇ ಇಲ್ಲ.
ಹ್ಮ್ ಹ್ಮ್
ಏನು ಪ್ರವಾಹ ಥರ ಬರ್ತಾ ಇದಾರಲ್ಲ ಜನ ಅಂದರು.
ಹ್ಮ್
ನಾನು ನೈಟ್ ರೌಂಡ್ ಅಬ್ಸರ್ವೇಷನ್ ಅನ್ನು ಬಿಟ್ಬಿಟ್ಟೆ. ಆಮೇಲೆ ಹೀಗೆ ಚೆನ್ನಾಗೇ ಇದ್ದೆ.
ಹ್ಮ್
ಆಮೇಲೆ ಒಂದಿನ ಅನಿಸ್ತು, ಎಷ್ಟು ದಿವಸ ಇಲ್ಲಿರೋದು, ಅಲ್ಲಿ ಕೆಲವು ತಿಂಗಳಿದ್ದೆ, ಮತ್ತೆ ಕರ್ನಾಟಕಕ್ಕೆ ಹೋಗ್ಬಿಡೋಣ ಅನಿಸ್ತು.
ಹ್ಮ್
ಬೇಡ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಯ್ತಲ್ಲ ಅಂತ.
ಹ್ಮ್ ಹ್ಮ್
ಇಷ್ಟೊತ್ತಿಗಾಗಲೇ ನಾನು ನನ್ನೂರನ್ನು ಬಿಟ್ಟು ಮೂರು ವರ್ಷಗಳು ಮುಗಿತಾ ಬಂದಿತ್ತು.
ಹ್ಮ್ ಹ್ಮ್ ಮನೆಗೆ ಲೆಟ್ರ್ ಬರ್ದಿಲ್ಲ, ಹ್ಮ್ ನೀವೆಲ್ಲಿ ಹೋಗಿದ್ರ ಅಂತ ಇವ್ರಿಗೆ ಗೊತ್ತಿಲ್ಲ,
ಎಂಥದೂ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಅದರಲ್ಲಿ ಏನೂ ಇಲ್ಲ.
ಹ್ಮ್
ಆಮೇಲೆ ಬಂದ್ಬಿಟ್ಟೆ ಕರ್ನಾಟಕಕ್ಕೆ.
ಹ್ಮ್
ಬಂದು ಸಾಗರಕ್ಕೆ ಬಂದು ಅಕ್ಕನ ಮನೇಲಿ ಉಳ್ಕೊಂಡು ಹಾಗೇನೆ ಬಂದು ಫೇಲ್ ಆಗಿರೋ ಬಿ ಕಾಮ್ ಸಬ್ಜೆಕ್ಟ್ಗಳಿದಾವಲ್ಲ ಅದನ್ನು ಕಟ್ಟಿದೆ.
ಹ್ಮ್ ಹ್ಮ್
ಕಟ್ಟಿದಾಗ ನಂದು ಪರ್ಸೆಂಟೇಜ್ ಎಷ್ಟು ಕೇಳಿದರೆ ನೀವು ಮತ್ತೂ ಆಶ್ಚರ್ಯ ಪಡ್ತೀರಿ.
ಹ್ಮ್ ಹ್ಮ್
ಮೂವತ್ತೈದು ಪರ್ಸೆಂಟೇ ಯಾವಾಗಲೂ. ನಲ್ವತ್ತರ ಒಳಗೆ ಬಂದರೆ ಭಾರಿ ದೊಡ್ಡ ವಿಚಾರ ಅದು.
ಹ್ಮ್
ನಲ್ವತ್ತರ ಮೇಲೆ ಹೋಗಲ್ರಿ. ಅಷ್ಟೆಲ್ಲ ನಮಗೆ ಅಷ್ಟೆಲ್ಲ ಒಳ್ಳೆತನನೂ ಇಲ್ಲ, ಅಷ್ಟು ಶ್ರಮನೂ ಪಡಲ್ಲ, ಆ ಥರದ ಬದುಕು.
ಹ್ಮ್
ಕಡೆಗೇನಾಯಿತು, ಹಾಗೂ ಹೀಗೂ ಬಿ ಕಾಮ್ ಮೂರು ಸಬ್ಜೆಕ್ಟು ಮನೆಯಲ್ಲೇ ಕೂತ್ಕೊಂಡು ಸ್ಟಡಿ ಮಾಡಿ ಪಾಸು ಆಯಿತು, ಒಂದು ಒಳ್ಳೆ ಸ್ಕೋರ್ ಕೂಡ ಆಯಿತು.
ಹ್ಮ್
ಒಂದ್ರಲ್ಲಿ ನಲವತ್ತೊಂಬತ್ತೇನೋ ಬಂತು, ಇನ್ನೊಂದ್ರಲ್ಲಿ ನಲವತ್ತಾರೇನೋ, ಹಿಂಗೆಲ್ಲ ಆಗೋಗ್ಬಿಡ್ತು, ನಲವತ್ತು ದಾಟಿ ಬಂತು. ತುಂಬ ಶ್ರಮಪಟ್ಟು ಸ್ಟಡಿ ಮಾಡಿದ್ದೆ.
ಹ್ಮ್
ಆದರೆ ಮೂರು ವರ್ಷದ ನಂತರ ಯಾರೂ ಮಾಡಲ್ಲ ಹೆಚ್ಚಿನವರು.
ಹ್ಮ್ ಹ್ಮ್
ನಾನು ಮಾಡಿದೆ, ಪಾಸು ಆದೆ. ಒಂದಿನ ಸಾಗರದ ಅಮ್ಮನವ್ರ ದೇವಸ್ಥಾನದ ಎದುರುಗಡೆ ನಡ್ಕೊಂಡು ಹೋಗ್ತಾ ಇದ್ದೆ, ಗಂಡನ ಮನೆ ಎದುರು.
ಹ್ಮ್
ಆಗ ಓತಿಗೋಡ್ ಹರಿವಪ್ಪನವ್ರ ಮಗ ರಾಘವೇಂದ್ರ, ಈಗಲೂ ಅವರು ಭದ್ರಾವತಿಯ ಲಾಯರ್.
ಹ್ಮ್
ಆ ಮನುಷ್ಯ ಎದುರುಗಡೆ ಬಂದ.
ಹ್ಮ್ ನಿಮ್ಮ ನಿಮ್ಮ ಕ್ಲಾಸ್ಮೇಟ್ ಅವರ?
ಏನೇ ಮಂಜುನಾಥ್, ಏನು ಮಾಡ್ತಿದ್ಯಾ ಅಂತ. ಕ್ಲಾಸ್ಮೇಟ್, ಬಿ ಕಾಮಲ್ಲಿ ಕ್ಲಾಸ್ಮೇಟ್.
ಹ್ಮ್ ಹ್ಮ್
ಏನು ಮಾಡ್ತಿದ್ಯೋ ಕೇಳ್ದ. ಇದೇ ಈಗ ಬಿ ಕಾಮ್ ಆಯಿತು ಅಂದೆ. ನಂದು ಎಲ್ಲದೂ ನೇರ ನೇರ ಹೇಳೋದೆ.
ಹ್ಮ್
ನೀನೇನು ಮಾಡ್ತಿದ್ಯಾ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ನಾನೀಗ ಲಾಯರ್ ಆಗಿದ್ದೀನೋ, ಭದ್ರಾವತಿನಲ್ಲಿದ್ದೀನಿ ಅಂದ. ಹೇಗೆ ಆ ಪ್ರೊಫೆಷನ್ ಕೇಳಿದೆ. ಏ ಮೋಸ್ಟ್ ನೋಬಲ್, ಇಂಡಿಪೆಂಡೆಂಟ್ ಅಂದ.
ಹ್ಮ್ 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 ಹ್ಮ್
ನೀನು ಎಲ್ ಎಲ್ ಬಿ ಮಾಡೋ ಅಂದ.
ಹ್ಮ್ ಇನ್ಸ್ಪಿರೇಷನ್ ಬಂತು ನಿಮಗೆ.
ಇನ್ಸ್ಪಿರೇಷನ್ ಬಂತು. ಇಡೀ ನನ್ನ ಬದುಕನ್ನ ಒಂದು ತಿರುವು ತಗೊಂಡಿರೋದು ಆತನೊಟ್ಟಿಗೆ ಮಾಡಿರೋ ಒಂದು ನಿಮಿಷದ ಮಾತು, ಬರೀ ಒಂದೇ ನಿಮಿಷ ಆಯ್ತು.
ಹ್ಮ್ ಮಾತುಕತೆ. ಹ್ಮ್ ಹ್ಮ್
ಒಂದು ಮನೆಗೆ ಬಂದೆ. ಮನೆಗೆ ಬರ್ತಾ ಇರೋಂಗೆ ಅನುಮಾನ ಶುರು ಆಯ್ತು. ಯಾಕಂದ್ರೆ ಕೆಲವೇ ದಿನದ ಕೆಳಗೆ ಪ್ರಜಾವಾಣಿಯಲ್ಲಿ ಓದಿದ್ದೆ, ಇನ್ನು ಮುಂದೆ ಮೊದಲನೇ ಡಿಗ್ರಿಯಾಗಿ ಎರಡನೇ ಡಿಗ್ರಿಯನ್ನ ಎಲ್ ಎಲ್ ಬಿ ಮಾಡಬೇಕಾದವರು ಒಂದು ಡಿಗ್ರಿ ಆಗದೇ ಎಲ್ ಎಲ್ ಬಿ ಜಾಯ್ನ್ ಆಗ್ಲಿಕ್ಕೆ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಈ ಫೈವ್ ಇಯರ್ಸ್ ಕೋರ್ಸ್ ಇರಲಿಲ್ಲ. ಎಲ್ ಎಲ್ ಬಿ ಜಾಯಿನ್ ಆಗೋವರಿಗೆ ಫಾರ್ಟಿ ಪರ್ಸೆಂಟ್ ಆವರೇಜ್ ಮಿನಿಮಮ್ ಅಂತ, ಮಿನಿಮಮ್ ಆವರೇಜ್ ಫಾರ್ಟಿ ಪರ್ಸೆಂಟ್ ಇರಬೇಕು ಎಲ್ಲ ಸಬ್ಜೆಕ್ಟಲ್ಲಿ ಆ್ಯಾವ್ರೇಜ್ ತೆಗೆದ್ರೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಬಂದ್ಬಿಡ್ತು ಪೇಪರಲ್ಲಿ.
ಹ್ಮ್
ನಂದು ಆ್ಯಾವ್ರೇಜ್ ಫಾರ್ಟಿ ಪರ್ಸೆಂಟ್ ಬರೋದು ಡೌಟ್ ಅಲ್ಲ, ಯಾಕಂದ್ರೆ ಎಲ್ಲರಿಗೂ ತರ್ಟಿ ಫೈವ್ ಇದೆ, ತರ್ಟಿ ಫೈವ್ ತರ್ಟಿ ಸಿಕ್ಸ್ ಈ ಲೆಕ್ಕದಲ್ಲಿದೆ, ಮೂರಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಇದೆ.
ಹ್ಮ್ ಹ್ಮ್ ಮೂರಲ್ಲಿ ಮಾತ್ರ ಹಂಗಿದೆ. ಹ್ಮ್
ಹಾಗೆ ಗಡಿಬಿಡಿಯಲ್ಲಿ ಇಲ್ಲ, ಎಲ್ ಎಲ್ ಬಿ ಸೇರಲೇಬೇಕು ಅಂತ ಒಂದು ರೀತಿ ಉಮೇದು ಬಂದೋಗಾಯ್ತು.
ಹ್ಮ್.
ಆ ರಾಘವೇಂದ್ರ ಅಷ್ಟೊಂದು ಫೌಂಡೇಶನ್ ಹಾಕಿಟ್ಟು ಹೋಗಿದ್ನಲ್ಲ, ಮನೆಗೆ ಬಂದು ಕೂತ್ಕೊಂಡು ಎಲ್ಲ ಆ್ಯಾವ್ರೇಜ್ ತೆಗೆದ್ರೆ ಪರ್ಸೆಂಟೇಜ್ ಎಷ್ಟು ಬಂತು ಗೊತ್ತಾ?
ಹ್ಮ್. ಹ್ಮ್.
Forty point six.
ಓ, ಅದರಲ್ಲೂ ಗೆದ್ರಿ.
ಹಾಂ, ಫಾ ಈ not even forty one, forty point six.
ಹಾಂ ಹಾಂ
L L ಬಿಗೆ ಜಾಯಿನ್ ಆಗ್ಬಿಟ್ಟೆ.
ಹಾಂ
ಎಲ್ ಎಲ್ ಬಿಗೆ ಜಾಯಿನ್ ಆಗೋಕ್ಕಿಂತ ಮುಂಚೆ ನಂಗೆ ನೌಕರಿ ಬೇಕಲ್ಲ ಶಿವಮೊಗ್ಗದಲ್ಲಿ ಉಳ್ಕೊಳ್ಳೋಕ್ಕೆ.
ಹ್ಮ್.
ಶಿವಮೊಗ್ಗದಲ್ಲಿ ಮಾತ್ರ law college, national law college.
National law college. ಹಾಂ.
ಕಾಗೋಡು ತಿಮ್ಮಪ್ಪನವ್ರು ಮೊದಲೇ ಪರಿಚಯ ನನಗದೇ ಕಾರಣಕ್ಕೆ ಅವ್ರ ಬಗ್ಗೆ ನಾನು ಕಾಂಗ್ರೆಸ್ಸಿಗೆ ಜೀವಮಾನದಲ್ಲಿ ಓಟ್ ಹಾಕಿಲ್ಲ, ಆದರೆ ಕಾಗೋಡು ತಿಮ್ಮಪ್ಪನವರು ನನ್ನ ಅಚ್ಚುಮೆಚ್ಚಿನ ಹಿರಿಯರು.
ಹ್ಮ್. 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 ಹ್ಮ್.
ಕಾಗೋಡು ತಿಮ್ಮಪ್ಪನವ್ರ ಹತ್ರಕ್ಕೆ ಹೋದೆ, ನನಗೆ ಹೀಗೆ ಆಗ್ಬಿಟ್ಟಿದೆ, ನನಗೆ ಯಾವುದೇ ಅನುಕೂಲಗಳಿಲ್ಲ, ಎಲ್ ಎಲ್ ಬಿ ಜಾಯಿನ್ ಆಗ್ಬೇಕಂತಿದ್ದೀನಿ, ನನಗೆ ನೀವೇನಾದರೂ ನೆರವು ಕೊಡ್ಲಿಕ್ಕೆ ಸಾಧ್ಯನಾ, ನೌಕರಿ ಸಣ್ಣ ಕೆಲಸ ಏನಾದರೂ ಕೊಡಿಸ್ಲಿಕ್ಕೆ ಸಾಧ್ಯನಾ ಶಿವಮೊಗ್ಗದಲ್ಲಿ ಕೇಳಿದೆ.
ಹ್ಮ್. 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 ಹ್ಮ್.
ಸ್ವಲ್ಪ ತಡ್ಕೊಳ್ರಿ, ಸಹ್ಯಾದ್ರಿ ಗ್ರಾಮೀಣ ಬ್ಯಾಂಕ್ ಅಂತ ಆಗ್ತಾ ಇದೆ, ಅದರಲ್ಲಿ ಮ್ಯಾನೇಜರ್ ಪೋಸ್ಟೇ ಕೊಡಿಸ್ತೀನಿ ಅಂದರು.
ಹ್ಮ್. ಹ್ಮ್.
ನಂಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ, ನಂಗೆ ಅದು ಬೇಡ ಅಂದೆ.
ಹ್ಮ್. ಹ್ಮ್.
ನಾನೀಗ ಎಲ್ ಎಲ್ ಬಿಗೆ ಜಾಯಿನ್ ಆಗಬೇಕು,
ಹ್ಮ್.
ನಂಗೆ ಏನು ಮಾಡ್ತೀರಿ ಕೇಳಿದೆ. ಆವಾಗ ಅವರು ಸಹ್ಯಾದ್ರಿ ಗ್ರಾಮೀಣ ಬ್ಯಾಂಕ್ ಯಾವ್ದು ನಂಗೆ ಮರ್ತೋಯ್ತು, ಒಟ್ಟು ನಿಮಗೊಂದು ಒಳ್ಳೆ ಪೋಸ್ಟ್ ಕೊಡಿಸ್ತೀನಿ ಅಂದರು. ನಾನು ಕೇಳಲಿಲ್ಲ ಅದಕ್ಕೆ.
ಹ್ಮ್.
ಇಲ್ಲ ಸರ್, ನನಗೆ ಒಂದು ಸಣ್ಣ ಕೆಲಸ ಬೇಕು ತಕ್ಷಣಕ್ಕೆ, ಯಾಕಂದರೆ ಎಲ್ ಎಲ್ ಬಿಗೆ ಜಾಯಿನ್ ಆಗ್ಬೇಕಂತಿದ್ದೀನಿ ಅಂದೆ.
ಹ್ಮ್. ಹ್ಮ್.
ಆವಾಗ ಅವರು superintendent of engi superintending engineer Shivamogga P W D ಅವ್ರಿಗೆ ಒಂದು ಲೆಟರ್ ಕೊಟ್ಟರು, ಇವರಿಗೆ ಏನಾದರೂ ಒಂದು ಸಣ್ಣ ಕೆಲಸ ಕೊಡಿ ಅಂತ.
ಹ್ಮ್. ಹ್ಮ್.
ಅವ್ರು ನನಗೆ ಡೈಲಿ ವೇಜಸ್ಸಲ್ಲಿ
ಹ್ಮ್.
ಮೈನರ್ ಇರಿಗೇಷನ್ ಆಫೀಸ್ ಇತ್ತು, ಸ್ಕೌಟ್ ಭವನ ಇದೆ ಶಿವಮೊಗ್ಗದಲ್ಲಿ, ಆ ಸ್ಕೌಟ್ ಭವನದ ಪಕ್ಕ ಆಚೆ ಕಡೆಗೆ, ಅಲ್ಲಿ ನನಗೊಂದು ಕೆಲಸ ಕೊಟ್ಟರು.
ಹ್ಮ್. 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 ಹ್ಮ್.
ಡೈಲಿ ಎಷ್ಟು ತೊಂಬತ್ತು ರೂಪಾಯಿನೇ ಎಷ್ಟು ಬರುತ್ತದು, ನೆನಪೋಯ್ತು ನಂಗೆ ಅದು.
ಹ್ಮ್.
ಅದರಲ್ಲಿ ನನಗೆ ರೂಮ್ ಬಾಡಿಗೆ, ಊಟದ ಖರ್ಚು.
ಎಷ್ಟನೇ ಇಸ್ವಿ ಇರ್ಬೋದು ಇದು?
ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ತೆರಡು ಇರ್ಬೋದು ನಾನು ಎಲ್ ಎಲ್ ಬಿ ಜಾಯಿನ್ ಅಥವಾ ಎಂಬತ್ಮೂರು ಗೊತ್ತಿಲ್ಲ.
ಹ್ಮ್. ಹ್ಮ್.
ಜಾಯಿನ್ ಆದೆ.
ಹ್ಮ್.
ಜಾಯಿನ್ ಆಗಿ ನನ್ನ ರೂಮ್ ಬಾಡಿಗೆ, ಊಟದ ಖರ್ಚು ಮತ್ತು ಫೀಸು ಎಲ್ಲದಕ್ಕೂ ಆಗುವಷ್ಟು ಆಯ್ತದು ಅವ್ರು ಕೊಡಿಸಿರೋ ನೌಕರಿ.
ಹ್ಮ್.
ನಾನು ಅವರಿಗೆ ಚಿರಋಣಿ, ಯಾಕಂದರೆ ಆ ಪುಣ್ಯಾತ್ಮ ಅಂಥದ್ದೊಂದು ಕೆಲಸನ ನಾನು ಸಣ್ಣದಾಗಿ ಕೇಳಿದ್ದು, ಕೇಳಿದ ತಕ್ಷಣ ಮಾಡದೆ ಹೋಗಿದ್ರೆ ಇವತ್ತು ನಾನು ಏನೂ ಆಗಿರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ನನ್ನ ಇವತ್ತಿನ ಬೆಳವಣಿಗೆ ಕಾಗೋಡು ತಿಮ್ಮಪ್ಪನವರ ಆ ತಕ್ಷಣದ ಕೆಲಸ ಕಾರಣ.
ಹ್ಮ್.
ಆಯಿತಾ. ನಾನು ಕಡೆಗೆ
ಹ್ಮ್.
ಅಲ್ಲಿ ನಮ್ಗೆ ಏನು ಕೆಲಸ ಕೇಳಿದರೆ, ಈ ಸಣ್ಣ ಸಣ್ಣ ಪಿಕಪ್ ಡ್ಯಾಮ್ಗಳಿರ್ತವೆ, ಆ ಡ್ಯಾಮ್ಗಳಿಗೆ ಸ್ಕ್ವೇರ್ ಥರದ್ದು ಒಂದು ಬಾಕ್ಸ್ ಮಾಡ್ತಾರೆ, ಅದಕ್ಕೆ ಹಾಲ್ಯಾಂಡ್ ಸಿಂಪೋ ಸಿಮೆಂಟ್ ಅಂತ ಅದನ್ನು ತರಿಸ್ತಿದ್ರು ಅವತ್ತು ಪಿ ಡಬ್ಲ್ಯೂ ಡಿನವರು.
ಹ್ಮ್. ಹ್ಮ್.
ಅದನ್ನು ಸ್ಟಾಕ್ ಇಟ್ಕೊಳ್ತಾರೆ. ಆ ಸಿಮೆಂಟು, ಜಲ್ಲಿ, ಮರಳು ಎಲ್ಲ ಹಾಕಿ ಮಾಡುವಂಥದ್ದು ಅದರ ಉಸ್ತುವಾರಿ ನನಗೆ ಕೊಟ್ಟರು. ಬಿ ಕಾಮ್ವರೆಗೆ ಆಗಿದೆಯಲ್ಲ ಅಂತ, ಬಿ ಕಾಮ್ ಆಗಿದೆಯಲ್ಲ ಅನ್ನೋ ಕಾರಣ, ಬಿ ಕಾಮ್ ಆಗಿತ್ತು ಆಗ, ಕೊಟ್ಟರು.
ಹ್ಮ್.
ನಾನು ಉಸ್ತುವಾರಿ ಮಾಡ್ಕೊಳ್ತಿದ್ದೆ.
ಹ್ಮ್.
ಅಲ್ಲಿ ಆ ಎಂಜಿನಿಯರ್
ಹ್ಮ್
ಚಂದ್ರಶೇಖರ್ ಅಂತ, ಇನ್ನೊಬ್ಬರು ಚಿದಂಬರ ರಾವ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಹ್ಮ್
ನಾನೇನು ಮಾಡ್ತಿದ್ದೆ, ಅಲ್ಲಿ ಗೋಡೌನಿಂದ ಹಾಲೆಂಡ್ ಸಿಮೆಂಟ್ ತರಿಸೋದು. ಆ ಸಿಮೆಂಟಿನ ಗುಣ ಏನಂದ್ರೆ, ಇವತ್ತು ನಾನು ಅಂತ ಸಿಮೆಂಟ್ ಕಣ್ಣಲ್ಲಿ ನೋಡಿಲ್ಲ.
ಹ್ಮ್
ಅದು ಈಗಿಂದ ಈಗ ಮಿಕ್ಸ್ಚರ್ ಎಲ್ಲ ಹಾಕಿ ಅದು ಸಿಮೆಂಟ್ ಮಿಕ್ಸ್ಚರ್ ಮಾಡ್ತಾರಲ್ಲ, ಇಲ್ಲಿ ಎಲ್ಲ ಹಾಕಿ ಕಾಂಕ್ರೀಟ್, ಆ ಕಾಂಕ್ರೀಟಿನ ಬಾಕ್ಸ್ ಮಾಡಿ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತಲ್ಲಿ ಡ್ರೈ ಆಗ್ಬಿಡೋದು, ಅದು ಹೆಚ್ಚು ಸಮಯ ತಗೊಳ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್
ಅಷ್ಟು ಪವರ್ಫುಲ್ ಸಿಮೆಂಟ್ ಆ ಕಾಲದಲ್ಲಿ. ಆದರೆ ಸಂಜೆ ಆ ಗೋಡೌನ್ ಕೀ ಹಾಕಿ ನಾನು ಒಳಗಡೆ ಕೊಟ್ಟು ಹೋಗಬೇಕು, ಅದನ್ನು ಪಿ ಒನ್ ಇಟ್ಕೊಳ್ತಾನೆ. ಮಾರನೇ ದಿನ ಬೆಳಗ್ಗೆ ಬಂದು ಕೀ ತೆಗೆದ್ರೆ ಸಿಮೆಂಟಿನ ಮೂಟೆಗಳು ಐವತ್ತು ಗಟ್ಟಲೆ ಇಪ್ಪತ್ತೈದು ಗಟ್ಟಲೆ ಖಾಲಿ ಆಗಿರ್ತೀವಿ. ನಾನು ಮೊದಲೇ ಇಂಥದನ್ನೆಲ್ಲ ಕಂಡ್ರೆ ಅದು ಆಗಿಂದಾಗ ಅದಕ್ಕೆ ಪ್ರತಿಕ್ರಿಯೆ ಕೊಡೋ ಮನುಷ್ಯ. ಹೋಗಿ ಚಿದಂಬರ ರಾವ್ಗೆ ದೂರು ಕೊಟ್ಟೆ. ಅವನಿಗೆ ಸಿಟ್ಟು ಬಂತು, ಯಾಕಂದ್ರೆ ಅವನದು ಪಾಲಿತ್ತು ಅದ್ರಾಗೆ. ಯಾರ ಮೇಲೆ ದೂರು ಕೊಟ್ಟಿದ್ದು ನಾನು? ಅಸಿಸ್ಟೆಂಟ್ ಇಂಜಿನಿಯರ್ ಮೇಲೆ. ಅವಾಗ ನೀನ್ ನಾಳೆಯಿಂದ ಬರಬೇಡ ನೌಕರಿಗೆ ಅಂತ ತಲೆಬಿಸಿ ಆಯ್ತು ನನಗೆ. ಇಲ್ಲಿವರೆಗೆ ಊಟಕ್ಕೇನೋ ಒಂದು ಸಣ್ಣ ದಾರಿ ಇತ್ತು, ಈ ತರ ಮಾಡಿ ಇಟ್ಬಿಟ್ನಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಏನಾದ್ರು ಮಾಡ್ಬೇಕು ಅಂತ ಬಂತು ತಲೆಗೆ. ಈಗ ಬೆಂಗಳೂರಿನಲ್ಲಿ ಇದ್ದಾರೆ ಸಿರಾಜುನ್ ಬಾಷಾ, ಬಾಲರಾಜ್, ಕಾಸಾ ದೋಸ್ತರು, ಯಡಿಯೂರಪ್ಪನ ವಿರುದ್ಧ ಕೇಸ್ ಹಾಕಿದ್ರಲ್ಲ ಅವರು.
ಹ್ಮ್ ಯಡಿಯೂರಪ್ಪ ಅವರು. ಹಾಂ, ಅವ್ರು ನಿಮ್ಮ ಕ್ಲಾಸ್ಮೇಟ್ ಅವರು?
Classmates, bench mates, close friends.
ಹಾಂ
ನಾವು ಮೂರು ಜನ ಒಂದೇ ಅಸೋಸಿಯೇಟ್ ನಮ್ದು.
ಹಾಂ
ಅವ್ರಿಗೆ ಬೆಂಗಳೂರಿನಲ್ಲಿ ಆಗಿರಿ, ಈಗ ನನ್ನ ಸಾಗರದಲ್ಲಿ, ಇಷ್ಟೇ ವ್ಯತ್ಯಾಸ. ಕಡೆಗೆ ಏನಾಯ್ತು, ಅವರಿಬ್ಬರನ್ನ ಕರ್ಕೊಂಡು ಹೋದೆ. ಆ ಚಿದಂಬರ ರಾವ್ಗೆ ಎರಡು ಬಿಡ ಬಿಡೋಣ ಅಂತ, ಅವನಿಗೆ ಬಡದೇ ಬರಬೇಕು ಅಂತ ಬಂದ್ಬಿಡ್ತು ತಲೆಗೆ.
ಹ್ಮ್ ಹ್ಮ್
ಇದೆಲ್ಲ ಯಾಕೋ ನನಗೂ ಗೊತ್ತಿಲ್ಲ, ಆ ಆ ಕಾಲದ ಬುದ್ಧಿ.
ಹ್ಮ್ ಹ್ಮ್
ಹೋದ್ವಿ. ಹೋದ ತಕ್ಷಣ ಅವನಿಗೆ ಸಿರಾಜನ್ ಭಾಷಾ ಹೇಳ್ದ ಚಿದಂಬರ ರಾವ್ಗೆ, ನಿನ್ನ ಮಂಡೆ ಬೋಳಾಗಿದೆ ಹೊರತು ನಿನಗೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ.
ಹ್ಮ್
ಅವಾಗ ಅವ್ನು ಫೋನ್ ಎತ್ಲಿಕ್ಕೆ ಹೋದ ಚಿದಂಬರ ರಾವ್ ಪೊಲೀಸಿಗೆ.
ಹ್ಮ್ ಹ್ಮ್
ಬಾಲರಾಜ್ ಹೇಳ್ದ, ನಿನ್ನ ಆಫೀಸಿನ ಸುತ್ತ ನಮ್ಮ ಜನ ನಿಂತಿದ್ದಾರೆ, ಒಬ್ಬರೂ ಇಲ್ಲ, ಹೇಳಕ್ಕೇನು ನಿಂತಿದ್ದಾರೆ, ನಿನ್ನನ್ನು ಇಲ್ಲೇ ಕೈಕಾಲು ಮುರಿದು ಬಿಡ್ತಾರೆ ಒಳಗೆ ಬಂದು ಫೋನ್ ಎತ್ತಿದ್ರೆ ಅಂದ ಬಾಲರಾಜ್.
ಹ್ಮ್ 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 ಹ್ಮ್
ನಿಜ ಅಂತ ತಿಳ್ಕೊಂಡು ಪಾಪ ಫೋನ್ ಅಲ್ಲೇ ಇಟ್ಟ. ಇಷ್ಟೆಲ್ಲ ಹೇಳಿ ಅವನಿಗೆ ಬೈದು ಮಾಡಿ ಅಲ್ಲಿಗೆ ನೌಕರಿ ಕತೆ ಮುಗಿದೋಯ್ತು.
ಹ್ಮ್ ಹ್ಮ್
ಈಗ ಎಲ್ ಎಲ್ ಬಿ ಮಾಡೋದು ಹೇಗೆ? ಮತ್ತೇನೋ ಮಾಡ್ಕೊಂಡು ಮತ್ತೆಂಥದೋ ಮಾಡಿ ಅಂತೂ ಎಲ್ ಎಲ್ ಬಿ ಮುಗಿಸಿದೆ.
ಹ್ಮ್
ಈ ಥರ ಎಲ್ ಎಲ್ ಬಿ ಮುಗಿಸ್ಕೊಂಡು ನಾನು ಲಾಯರ್ ಆಗಿ ಬಂದೆ.
ಹ್ಮ್ ಹ್ಮ್
ಎಲ್ ಎಲ್ ಬಿಗೆ ಜಾಯಿನ್ ಆದಾಗ ನನಗೆ ಒಂದು ಗೊತ್ತಾಯಿತು, ಏನಂದರೆ ನನಗೆ ಇಲ್ಲದೆ ಇರುವಂಥ, ಅದುವರೆಗೆ ನನ್ನ ನಾನು ಹೈಸ್ಕೂಲಲ್ಲಿ ಓದ್ತಾ ಇರುವಾಗೆಲ್ಲ ನಾನು ಏನು ಓದ್ತಿರ್ಲಿಲ್ಲ, ಬರೀತಿರ್ಲಿಲ್ಲ, ಶಾಲೆಗೊಂದು ನೆಟ್ಟಿಗೆ ಹೋಗ್ತಾನೂ ಇರಲಿಲ್ಲ.
ಹ್ಮ್
ಪರೀಕ್ಷೆಗೆ ಅಟೆಂಡ್ ಮಾಡ್ತಿದ್ದೆ, ಆವಾಗವಾಗ ಎಂಥದೋ ಮಾಡ್ತಿದ್ದೆ, ಪಾಸ್ ಆಗ್ತಿದ್ದೆ.
ಪಾಸ್ ಆಗ್ತಿದ್ರಿ.
ಎಸ್ ಎಲ್ ಸಿಯಲ್ಲಿ ಒಂದು ವರ್ಷ ಫೇಲ್ ಆಗಿದ್ದೀನಿ, ಬಿಟ್ಟರೆ ನಾನು ಫೇಲ್ ಆಗಿಲ್ಲ. ಹೀಗೆಲ್ಲ ಆಗಿದ್ದನ್ನು ನೆನ್ಸ್ಕೊಂಡ್ರೆ ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ಅಂತ ನಂಗೆ ತಲೆಗೆ ಬರ್ತಿರ್ಲಿಲ್ಲ. ಇವರು ಚಿದಂಬರ ರಾವ್ ಮತ್ತು ಇವ್ರದ್ದು ಮುಗಿದು ನನಗೆ ನೌಕರಿ ಮುಗ್ದೋಯ್ತಲ್ಲ, ಆಮೇಲೆ ಏನೋ ಮಾಡ್ಕೊಂಡು ಎಲ್ ಎಲ್ ಬಿನೂ ಮಾಡಿದೆ.
ಹ್ಮ್
ಎಲ್ ಎಲ್ ಬಿ ಕೋರ್ಸ್ ಆಯಿತು, ಡಿಗ್ರಿ ಆಗಲಿಲ್ಲ.
ಹ್ಮ್
ಯಾರದ್ದೆಲ್ಲ ಡಿಗ್ರಿ ಆಗಲಿಲ್ಲ ಕೇಳಿದರೆ ನಂದು ಆಗಲಿಲ್ಲ, ಬಾಲರಾಜಂದು ಆಗಲಿಲ್ಲ, ಸಿರಾಜನ್ ಭಾಷಂದು ಆಗಲಿಲ್ಲ.
ಹ್ಮ್ ಹ್ಮ್
ಮೂರು ವರ್ಷ ಡಿಗ್ರಿ ಮುಗಿದಾಗ ನಂದು ಒಂದು ಸಬ್ಜೆಕ್ಟ್ ಪಾಸ್ ಆಗಿತ್ತು ಹದಿನೆಂಟರಲ್ಲಿ. ಮೂರು ವರ್ಷಕ್ಕೆ ಹದಿನೆಂಟು ಸಬ್ಜೆಕ್ಟ್ ಇರುತ್ತೆ, ಹದಿನೆಂಟರಲ್ಲಿ ಮತ್ತು ಒಳ ಸಬ್ಜೆಕ್ಟ್ಗಳಿರ್ತವೆ, ಒಟ್ಟು ಒಂದು ಮೂವತ್ತು ನಲ್ವತ್ತು ಇರುತ್ತೆ. ಆದರೆ ನಂದು ಒಂದು ಸಬ್ಜೆಕ್ಟ್ ಪಾಸ್ ಆಗಿತ್ತು, ಅವ್ರದ್ದು ಒಂದು ಎರಡು ಏನೋ ಆಗಿತ್ತು, ಮತ್ತೊಬ್ರದ್ದು ಎಷ್ಟಾಗಿತ್ತು ನೆನಪಿಲ್ಲ.
ಹ್ಮ್ ಹ್ಮ್
ಮೂರು ಜನರಲ್ಲಿ ಮೂರು ಜನ ಇಂಥವರೇ ನಾವು.
ಹ್ಮ್ ಹ್ಮ್
ಹಾಗೆ ಸರಿ, ಆಮೇಲೆ ಅವ್ರು ಯಾವಾಗಲೂ ಎಲ್ ಎಲ್ ಬಿ ಮಾಡಿದ್ರು, ನಾನು ಇನ್ಯಾವಾಗ ಮತ್ತೆ ಎಷ್ಟು ಮತ್ತೆ ಎರಡು ಮೂರು ವರ್ಷ ಕಳೆದು ಎಲ್ ಎಲ್ ಬಿ ಮಾಡಿದೆ.
ಹ್ಮ್.
ಆದರೆ ಒಂದು ಗೊತ್ತಿತ್ತು ನನಗೆ, ನಾನೇನಾದರೂ ಲಾಯರ್ ಆದರೆ ನನ್ನ ಜೀವನ ಚೆನ್ನಾಗಾಗತ್ತೆ ಅಂತ.
ಹ್ಮ್.
ಯಾಕೆ ಕೇಳಿದರೆ ಸ್ಟೂಡೆಂಟ್ ಆಗಿದ್ದಾಗಲೇ ನಾನು ತುಂಬ ಬುದ್ಧಿವಂತ ಸ್ಟೂಡೆಂಟ್ ಅಂತ ಹೇಳ್ಸ್ಕೊಂಡ್ಬಿಟ್ಟೆ.
ಹ್ಮ್.
ಓದ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ, ಕಾಮನ್ ಸೆನ್ಸ್ ಆನ್ಸರ್ ಕೊಡ್ತಿದ್ದೆ. ಈಗ ಶ್ರೀಪಾದರಾವ್ ಅಂತಿದಾರಲ್ಲ, ಶ್ವೇತಕಮಲ, ಅವ್ರು ನನ್ನ ಲೆಕ್ಚರರ್ ಲಾ ಕಾಲೇಜಲ್ಲಿ. ಯಾರಿಗೂ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ ಬರ್ದಿದ್ರೆ ನನ್ನ ಕಡೆ ನೋಡೋರು, ನಾನು ಉತ್ತರ ಹೇಳ್ತಿದ್ದೆ. ಅದೆಲ್ಲ ಹೇಗೆ ಹೇಳ್ತಿದ್ದೆ ನಂಗೆ ಗೊತ್ತಿಲ್ಲ, ಕಾಮನ್ ಸೆನ್ಸ್ ಅಂದ್ಕೊಳ್ತೀನಿ. ಆಮೇಲೆ ಒರಿಸ್ಸಾದಲ್ಲಿ ಕಲ್ತಿರೋ ಇಂಗ್ಲೀಷ್ ಸ್ವಲ್ಪ ಸಹಾಯಕ್ಕೆ ಬಂತು. ಸಾಗರಕ್ಕೆ ಬಂದು ಲಾಯರ್ ಆದೆ. ಲಾಯರ್ ಆಗ್ಬೇಕಾದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೆಂಟರಲ್ಲಿ ನಾನು ಲಾಯರ್.
ಹ್ಮ್.
ಸೀನಿಯರ್ ಲಿಂಗಪ್ಪನವರು ಅಂತ, ಅವ್ರ ಹತ್ರ ನಾನು ಮೂರು ತಿಂಗಳು ಜೂನಿಯರ್ ಆಗಿದ್ದೆ. ಅವ್ರ ಹತ್ರ ಗಾಮರ್ ಲಿಂಗಪ್ಪನವರು ಅಂತ, ಶಿಕಾರಿಪುರದ ಗಾಮ.
ಹ್ಮ್.
ಮೂರೇ ತಿಂಗಳಿಗೆ ನಂಗೆ ಏನಿಸ್ತು, ಅವ್ರ ಬ್ಯಾಗ್ ಹೊರೋದು ಅರ್ಥ ಇಲ್ಲ, ನಾನು ಸ್ವಂತ ಪ್ರಾಕ್ಟೀಸ್ ಮಾಡಬೇಕು ಅನಿಸ್ತು.
ಹ್ಮ್.
ಈಗ ಹೊಸನಗರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಪ್ರಶಾಂತ್ ಅಂತ, ಕೆ ಬಿ ಪ್ರಶಾಂತ್ ಅಂತ. ಆತ ನನ್ನ ಕ್ಲಾಸ್ಮೇಟ್ ಬಿ ಕಾಮಲ್ಲಿ.
ಹ್ಮ್.
ಆತ ನನಗಿಂತ ಮುನ್ ಮೂರು ವರ್ಷ ಮುಂಚೆನೇ ಲಾಯರ್ ಆಗಿ, ಯಾಕಂದ್ರೆ ನಾನು ಮೂರು ವರ್ಷ ಕಳೆದಿಂದಲ್ಲ ಪರ್ಯಟನೆಯಲ್ಲಿ, ಆತ ಲಾಯರ್ ಆಗಿ ಸಾಗರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಆಗ ಹೊಸನಗರದಲ್ಲಿ ಕೋರ್ಟ್ ಇರಲಿಲ್ಲ. ಅವ್ರಿಗೆ ಹೇಳಿದೆ, ಪ್ರಶಾಂತ್ ನಾನು ಹೀಗೆ ಇಂಡಿಪೆಂಡೆಂಟ್ ಆಗ್ಬೇಕಂತಿದ್ದೀನಿ. ಅಲ್ ಅಲ್ರಿ ಎಸ್ ಎನ್ ಎಂ, ನಿಮಗೆ ಲಾಯರ್ಗಳ ಹೆಸರು ಗೊತ್ತಾ ಎಲ್ಲರದು?
ಹ್ಮ್.
ಇಲ್ಲ. ಮತ್ತೆ ಪ್ರಾವಿಷನ್ ಗೊತ್ತಾ? ಇಲ್ಲ. ಮತ್ತೇನು ಗಾಡಿಯಲ್ಲಿ ಬರ್ತದ ನಿಮ್ಮ ಕೇಸುಗಳು ಅಂತ ಕೇಳಿದರು. ಇದ್ಯಾಕೋ ಅಪಶಕನ ಅನ್ನಿಸ್ತು ನನಗೆ.
ಹ್ಮ್.
ಅದಕ್ಕೆ ಏನು ಮಾಡಿದೆ ಅಂದರೆ, ಲಾಯರ್ಗಳನ್ನು ಎಲ್ಲ ಕರೆದು ಒಂದು ಸಿಹಿ ಕೊಟ್ಟು ಓಪನ್ ಮಾಡಬೇಕು ಅಂತ ಇರುವಂಥ ಆಫೀಸನ್ನು ಯಾರನ್ನೂ ಕರೀದೆ, ನಮ್ಮ ಗುರುಗಳು ಗಾಮರ್ ಲಿಂಗಪ್ಪನವರು, ಅವ್ರ ಹೆಂಡತಿ, ಅವರಿಬ್ಬರನ್ನ ಕರೆದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಇಂಡಿಪೆಂಡೆಂಟ್ ಅಂತ ಡಿಕ್ಲೇರ್ ಮಾಡಿದೆ.
ಹ್ಮ್. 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 ಹ್ಮ್.
ಕೆಲವು ಲಾಯರ್ಗಳೆಲ್ಲ ಸರ್ಟಿಫೈ ಮಾಡಿದ್ರು ನಂಗೆ, ಏನಂದ್ರೆ ಇವನ್ ಕತೆ ಮುಗೀತು ಅಂತ. ಯಾಕಂದ್ರೆ ಮೂರು ವರ್ಷ ಜೂನಿಯರ್ ಗಿರಿಗೆ ಮಾಡಿಯೇ ಉದ್ಧಾರ ಆಗಲ್ಲ. ಆದರೆ ನಾನು ಮತ್ತೆ ಆರು ತಿಂಗಳು ನನಗೆ ಒಂದೇ ಒಂದು ಫೈಲ್ ಇಲ್ಲ.
ಹ್ಮ್.
ನಾನು ಡ್ರೆಸ್ ಮಾಡ್ಕೊಂಡು ರೆಡಿ ಆಗುವಾಗ ನನ್ನನ್ನು ನಾನು ತಮಾಷೆ ಮಾಡ್ಕೋತಿದ್ದೆ ಅಕ್ಕನ ಮನೆಯಲ್ಲಿ, ನಾನು ಒಬ್ಬ ಲಾಯರ್ ಬಟ್ ಬ್ರೀಫ್ಲೆಸ್ ಅಂತ.
ಹ್ಮ್. ಹ್ಮ್.
ಆ ಥರ ಮಾಡ್ತಿದ್ದಂಥ ಪರಿಸ್ಥಿತಿಯಲ್ಲಿ ಆರು ತಿಂಗಳ ನಂತರ ನಂದು ಹೇಗಾಯ್ತಂದ್ರೆ ನನ್ನ ಸ್ಥಿತಿ, ನಾನು ಮನೆಗೆ ಬರುವಷ್ಟೊತ್ತಿಗೆ ಆಫೀಸ್ನಲ್ಲೆಲ್ಲ ಜನ ತುಂಬಿಕೊಂಡು ಹೊರಗಡೆ ಜನ ನಿಂತಿರೋರು ನನ್ನನ್ನು ಕಾಯ್ತಾ.
ಹ್ಮ್. ಆಫೀಸ್ ಎಲ್ಲಿ ಮಾಡಿದಿರಿ?
ಅಕ್ಕನ ಮನೆದೇ ಆಫೀಸ್.
ಅಲ್ಲೇ ಮಾಡಿದ್ರ?
ಅಲ್ಲೇ ಮಾಡಿದ್ದೆ.
ಎಲ್ಲಿತ್ತ ಅಕ್ಕನ ಮನೆ?
ಅಕ್ಕನ ಮನೆ ಶಿವಾಜಿ ರಸ್ತೆಯಲ್ಲಿ ಇತ್ತು. ಆವಾಗ ಅಂತ ಸ್ಥಿತಿಯಲ್ಲಿ ಒಂದ್ಸಲ ನನ್ನ ಜೊತೆಗೆ ಎಲ್ ಎಲ್ ಬಿ ಮಾಡಿರುವಂಥದ್ದು ಲಾಯರ್ ಆಗಿರುವಂಥ ಮಹದೇವಪ್ಪ ಅನ್ನೋರು ಇನ್ನೊಬ್ಬ ನನ್ನ ಫ್ರೆಂಡ್, ಶಿವಮೊಗ್ಗ ಫ್ರೆಂಡ್, ನನ್ನನ್ನು ಭೇಟಿ ಮಾಡ್ಲಿಕ್ಕೆ ಅಂತ ಸಾಗರಕ್ಕೆ ಬಂದರು.
ಹ್ಮ್. ಹ್ಮ್.
ಅಷ್ಟೊತ್ತಿಗೆ ನಾನು ಸ್ವಂತ ಬಾಡಿಗೆ ಮನೆ ಮಾಡಿದ್ದೆ, ಮದುವೆ ಆಗಿತ್ತು. ತೊಂಬತ್ತೊಂದರಲ್ಲಿ ನನ್ನ ಮದುವೆ ಆಯಿತು.
ಫಾರೆಸ್ಟ್ ಆಫೀಸ್ ಕೆಳಗಿತ್ತಲ್ಲ,
ಫಾರೆಸ್ಟ್ ಆಫೀಸರು ಆ ಥರ ಇತ್ತಲ್ಲ ಅದು ಮನೆ. ಅವಾಗ ಮಹಾದೇವಪ್ಪ ಬಂದವರು ನೋಡಿ ಹೇಳಿದ್ರು, ಇದೇನ್ರಿ ಎಸ್ ಎನ್ ಎಂ ಇದು, it is flooding of clients, ಇದು ಕಮಿಂಗ್ ಆಫ್ ಕ್ಲೈಂಟ್ಸ್ ಅಂತ ಅನ್ಸೋದೇ ಇಲ್ಲ, ಏನ್ ಪ್ರವಾಹ ಥರ ಬರ್ತಾ ಇದಾರಲ್ಲ ಜನ ಅಂದ್ರು.
ಹ್ಮ್. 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 ಹ್ಮ್.
ಸುಮ್ಮನೆ ನಗಾಡ್ದೆ ನಾನು. ಹೇಳಿದ್ರು, ನೀವೇನಾದ್ರೂ ಶಿವಮೊಗ್ಗದಲ್ಲಿ ಇದ್ದಿದ್ರೆ ಶಿವಮೊಗ್ಗದ ಲಾಯರ್ಗಳು ನಿಮ್ಮನ್ನ ಏನಾದ್ರೂ ಮಾಡಿ ಒಂದು ಮರ್ಡರ್ ಕೇಸಲ್ಲೋ ರೇಪ್ ಕೇಸಲ್ಲೋ ಫಿಕ್ಸ್ ಮಾಡಿಸ್ಬಿಡೋರು, ಸಹಿಸ್ತಿರ್ಲಿಲ್ಲ ಅಂದ್ರು. ಇಷ್ಟು ನನ್ನ ಕತೆ. ಎಲ್ ಎಲ್ ಬಿ ವರೆಗಿನ ಬಂದಿದ್ದೀನಿ.
ಕೇಸ್
ಫಸ್ಟ್ ಕೇಸ್ ನಂದು ಆರ್ ಚಂದ್ರಶೇಖರ್ ಬಳೆಗಾರ್ ಅಂತ, ಅವ್ರದ್ದು forest R C Balegar ಅವ್ರ ಕೇಸ್ ಫಸ್ಟ್ ಬಂತು.
R C Balegar
ಅದ್ರಲ್ಲಿ ಏನಾಯ್ತು, ಜಡ್ಜ್ ನಾಗೇಶ್ ಅಂತ ಇದ್ರು ಆಗ. ಅವ್ರ ಎದುರುಗಡೆ ನಾನು ಸರ್ಕಾರದ ವಿರುದ್ಧ ಕೇಸ್ ಹಾಕಿ ಒಂದು ಆರ್ಗ್ಯುಮೆಂಟ್ ಮಾಡಿ ಇಂಜೆಕ್ಷನ್ ತಗೊಂಡ್ಬಿಟ್ಟೆ. ಇಂಜೆಕ್ಷನ್ ಕೊಟ್ಟರು. ಆರ್ಗ್ಯುಮೆಂಟ್ ಮಾಡಿದೆ ಇಂಗ್ಲೀಷಲ್ಲಿ ಸುಮಾರು ಒಂದು ಗಂಟೆ. ನಾನು ಹೊರಗಡೆ ಹೋದ ನಂತರ ಅವ್ರು ಏನು ಮಾಡಿದ್ರು, ಅಡ್ವೊಕೇಟ್ ಕೆ ಎನ್ ಶ್ರೀಧರ್ಗೆ ಮತ್ತೆ ಶ್ರೀಪಾದ್ ರಾವ್ ಅಂತ ನಮ್ಮ ಅಚ್ಯುತನ್ ತಂದೆ ಅವ್ರ ಹತ್ರ ಹೇಳಿದರು, ಆ ಮನುಷ್ಯನಿಗೆ ತುಂಬ ಒಳ್ಳೆ ಭವಿಷ್ಯ ಇದೆ, ಸ್ವಲ್ಪ ಸಿಟ್ಟು ಜಾಸ್ತಿ ಇದೆ, ಕಂಟ್ರೋಲ್ ಮಾಡ್ಕೊಳಕ್ಕೆ ಹೇಳಿ ಹಾಗೆ ಅಂತ ಹೇಳಿದ್ರು. ನನ್ನ ಫಸ್ಟ್ ಕೇಸ್ನ ನನಗೆ ಇಷ್ಟೊಳ್ಳೆ ಅಪ್ರಿಷಿಯೇಷನ್ ಬಂತು. ಕೆ ಎನ್ ಶ್ರೀಧರ್ ಏನು ಮಾಡಿದ್ರು ಅಂದರೆ, ನಾನು ಬಳಗಾರರು ಕೇಸ್ ಮುಗಿಸಿ ಹೊರಗಡೆ ಹೋಗಿ ಕಾಫಿ ಕುಡಿದು ಬರ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮಿಬ್ರು ನಾವಿಬ್ರು ಇರ್ಬೇಕಾದ್ರೆ ಹೇಳಿದ್ರು, ಈ ತರ ಹೇಳಿದ್ರು ಜಡ್ಜ್ ಅಂತ. ಬಳಗಾರರಿಗೆ ಖುಷಿಯಾಗಿ ನನ್ನನ್ನು ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ನನ್ನನ್ನು ಖುಷಿ ಪಡಿಸ್ಕೊಂಡು ತಾನು ಖುಷಿ ಪಟ್ಟು ಬಂದ್ರು. ಅವಾಗ ಯಾರೋ ಒಬ್ರು ಡಿ ಎಫ್ ಒ ಇದ್ರು. ಇಂಜೆಕ್ಷನ್ ತಗೊಂಡಿದ್ದು ಯಾವ ತರ ತಗೊಂಡೆ ಅಂದ್ರೆ, ಆ ಆರ್ ಸಿ ಬಳೆಗಾರರ ಜಾಗ ಇದೆಯಲ್ಲ, ಅವರು ಮರ ಕೊಯ್ಯೋ ಜಾಗ, ಅಲ್ಲಿ ಫಾರೆಸ್ಟ್ ಅಥಾರಿಟೀಸ್ ಯಾರು ಕಾಲಿಡಬಾರ್ದು ಅಂತ, ತೊಂದರೆ ಕೊಡಬಾರ್ದು ಅಂತ. ಅವಾಗ ಅವ್ರು ಹೇಳಿದ್ರು ನಂಗೆ D F O, Mister Manjunath, ಈ ಥರ ಆರ್ಡರ್ ಯಾರು ಕೊಟ್ಟ ಕೊಡಲ್ಲ, ನಾನು ನೋಡಿಯೂ ಇಲ್ಲ ನನ್ನ ಸರ್ವೀಸಲ್ಲಿ. ಒಂದು ಕೆಲಸ ಮಾಡ್ತೀನಿ, ಆ ಬಳೆಗಾರನ ಕಿಡ್ನಾಪ್ ಮಾಡಿಬಿಡ್ತೀನಿ ಅಷ್ಟೇ, ಮಾಡಿಸ್ತೀನಿ ಅಂದರು ನನ್ನ ಹತ್ರ. ಅಷ್ಟರ ಮಟ್ಟಿಗೆ ಅವರಿಗೆ ಉರಿ ಆಗಿತ್ತದು. ಅದು ನನ್ನ ಮೊದಲನೇ ಕೇಸ್. ಮುಂದೊಂದಿನ ನಾಗೇಶ್ ವಿರುದ್ಧನೇ ನಾನು ಒಂದು ಚೀಫ್ ಜಸ್ಟಿಸಿಗೆ ಅರ್ಜಿ ಬರೆಯುವಂಥ ಸಂದರ್ಭ ಬಂತು. ಅದು ಇನ್ನು ಯಾವಾಗಾದ್ರೂ ಹೇಳ್ತೀನಿ.
ಸರ್, ಫಸ್ಟ್ ಕೋರ್ಟ್ ಎಲ್ಲಿ ಖರೀದಿ ಮಾಡಿದ್ರಿ?
First court L L B ಮುಗಿದಿತ್ತು. ಕೋರ್ಟ್ ತಗೊಳ್ಳಿಕ್ಕೆ ನನ್ನ ಹತ್ರ ಹಣ ಇಲ್ಲ.
ಅದೇ ವಿಶೇಷ.
ಅಕ್ಕನ ಮನೆಯಲ್ಲೂ ಬಡತನ, ಅವರಿಗೆ ಅನುಕೂಲ ಇಲ್ಲ. ಈ ರತ್ನಾಕರ್ ಶೇಟ್ ಅಂತಿದ್ದಾರೆ, ಜಯಲಕ್ಷ್ಮಿ ಜ್ಯುವೆಲರ್ಸ್ ಅಂತ, ಆಗ್ರದ ಒಂದು ದೊಡ್ಡ ಅಂಗಡಿ, ಶ್ರೀ ಟಾಕೀಸ್ ಕಾರ್ನರ್ ಅಲ್ಲಿ ಇದೆ ನೋಡಿ ಅದು. ಅವರಿಗೂ ನನಗೂ ವಿಶೇಷವಾದ ಪರಿಚಯ. ಅದಕ್ಕೆ ಅವ್ರೇನ್ ಮಾಡಿದ್ರು, ಅವ್ರಿಗೆ ನಂದು ಕಷ್ಟ ಹೇಳ್ಕೊಂಡಿದ್ದೆ. ಅವಾಗ ಅವ್ರು ಐದ್ ಸಾವಿರ ಕೊಟ್ರು. ನಾನು ಈಗಲೂ ನೆನ್ಸ್ಕೊಳ್ತೀನಿ, ನಾನು ಅದನ್ನ ಅವ್ರಿಗೆ ವಾಪಸ್ ಕೊಡ್ಲಿಲ್ಲ, ಯಾಕಂದ್ರೆ ಅದು ನನ್ನ ಹತ್ರ ಋಣವಾಗಿ ಉಳಿದು ಹೋಗ್ಲಿ ಅಂತ. ನನ್ನ ಪಾಲಿಗೆ ನನ್ನ ಕುಟುಂಬದ ಹಿರಿಯರಿಗಿಂತ ಕಡಿಮೆ ಅಲ್ಲ ಅವ್ರು. ಯಾಕಂದ್ರೆ ನಾನು ತೊಟ್ಟಿರೋ ಕೋಟು ಅವ್ರು ಕೊಟ್ಟಿರೋ ಹಣದಿಂದ ತಗೊಂಡಿರೋದು. ರತ್ನಾಕರ್ ಶೆಟ್ಟರು ಈಗಲೂ ಇದ್ದಾರೆ. ಅವ್ರ ಮನೆಯಲ್ಲೂ ಕೂಡ ನಾನು ತುಂಬಾ ಅತ್ಯಂತ ಆತ್ಮೀಯವಾದ ವ್ಯಕ್ತಿ. ಹೊರಗಿನ ವ್ಯಕ್ತಿ ಯಾರು ತುಂಬಾ ಹತ್ರದವ್ರು ಅವರಿಗಿದ್ರೆ ನಾನೇ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ವರಮಹಾಲಕ್ಷ್ಮಿ ವ್ರತದ ದಿನನೇ ನಾನು ವಕಾಲತ್ತಿಗೆ ಬಂದಿರೋದು, ಆಗಸ್ಟ್ ತಿಂಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಅವತ್ತಿನ ದಿನ ಅವ್ರ ಮನೇಲಿ ಪೂಜೆ ಮಾಡಿಸ್ಕೊಂಡು, ಅವ್ರ ಮನೇಲಿ ದೇವ್ರ ಪೂಜೆ ಮಾಡಿದ್ದನ್ನ ನಾನು ಪ್ರಸಾದ ತಗೊಂಡು, ಅವ್ರ ಸ್ಕೂಟರಲ್ಲಿ, ಆಗ ಸ್ಕೂಟರ್ ಸ್ಕೂಟಿ ಇಲ್ಲ, ವೆಸ್ಪಾ ಸ್ಕೂಟರ್, ಆ ವೆಸ್ಪಾ ಸ್ಕೂಟರಲ್ಲಿ ಕೋಟ್ ಹಾಕೊಂಡಿರೋ ನನ್ನನ್ನು ಕರ್ಕೊಂಡು ಹೋಗಿ ಕೋರ್ಟಿಗೆ ಬಿಟ್ಟು ಕೋರ್ಟಿಗೆ ಬಿಟ್ಟು ಬಂದವರೇ ರತ್ನಾಕರ್ ಶೇಟ್.
ಅಂದರೆ ನಾನು ಕೇಳಿದ್ದೇನೆ, ತುಂಬೆ ಸುಬ್ರಾಯರು ಕಾಗೋಡು ತಿಮ್ಮಪ್ಪನವರಿಗೆ ಅವ್ರ ಬೆಳವಣಿಗೆಗೆ ನೆರವಾಗಿದ್ರು ಅಂತ ಕೇಳಿದ್ದೇನೆ, ನನಗೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ನನ್ನ ವಿಷಯದಲ್ಲಿ ರತ್ನಾಕರ್ ಶೇಟೆ ಅಷ್ಟು ದೊಡ್ಡ ನೆರವನ್ನು ಕೊಟ್ಟಂತ ದೊಡ್ಡ ಮನುಷ್ಯ. ಇವತ್ತಿಗೂ ನನಗೆ ಅವರು ನನ್ನ ಸ್ಮರಣೆಯಲ್ಲಿದ್ದಾರೆ. ಯಾವತ್ತೂ ನನಗವರು ಹಿರಿಯರೇ.
ಅವ್ರು ಕೊಟ್ಟ ಐದು ಸಾವಿರದಲ್ಲಿ ನೀವು ಕೋರ್ಟ್ ಹಾಕಿದಿರಿ, ಕೋರ್ಟ್ ಹಾಕಿ ಲಾಯರ್ ಆದ್ರಿ.
ಕೋರ್ಟ್ ಹಾಕಿದೆ, ಲಾಯರ್.
ಲಾಯರ್ ಆಗಿ ಈಗ ಎಷ್ಟು ವರ್ಷ ನಿಮ್ಮದು ಪ್ರೊಫೆಷನ್ ಇಯರ್ಸ್? ಈಗ ನಿಮಗೆ ತೃಪ್ತಿ ಇದೆಯಾ ಈ ಉದ್ಯೋಗ?
ಮೂವತ್ತೇಳು ವರ್ಷಗಳು ಕಳೆಯಿತು. ನನಗೆ ಈ ಉದ್ಯೋಗ ಖಂಡಿತ ತೃಪ್ತಿ ಇಲ್ಲ.
ಹ್ಞೂ
ಯಾಕಂದ್ರೆ ನಾನು ಬರಬೇಕಾದ್ರೆ ಮೋಸ್ಟ್ ಇಂಡಿಪೆಂಡೆಂಟ್ ಆ್ಯಂಡ್ ಲೋಬಲ್ ನೋಬಲ್ ಅಂತ ತಿಳ್ಕೊಂಡು ಬಂದಿದ್ದು ಹೌದು. ಆದರೆ ಇದು ಅದಲ್ಲ ಅಂತ ಗೊತ್ತಾದಾಗ ಆ ವ್ಯವಸ್ಥೆಯ ವಿರುದ್ಧ ನಾನು ಏನು ಮಾಡಬೇಕೋ ಅದನ್ನು ಮಾಡಿದೆ.
ಹ್ಞೂ
ಯಾಕಂದರೆ ನಾನು ಸಹಿಸ್ಕೊಳ್ಳಿಕ್ಕೆ ಆಗದೆ ಮಾಡಿರುವಂಥದ್ದು ಅದು. ಈಗಲೂ ನನ್ನ ಕಾರ್ಯವನ್ನು ಜಾರಿಯಲ್ಲಿ ಇಟ್ಟಿದ್ದೇನೆ. ಸಂದರ್ಭ ಬಂದರೆ ಈಗಲೂ ನಾನು ಯಾವ ಜಡ್ಜಸ್ಸಿಗೂ ಅವರು ತಪ್ಪುಗಳಿಗೆ ತಕ್ಕನಾದ್ದನ್ನು ಮಾಡೋದಕ್ಕೆ ಹಿಂಜರಿಯುವ ಮನುಷ್ಯ ಅಲ್ಲ.
ಹ್ಞೂ
ಮತ್ತು ನನ್ನ ಇತಿಮಿತಿಯಲ್ಲಿ ಮಾಡ್ತೇನೆ, ನಾನು ಅದರಲ್ಲಿ ಸಕ್ಸೀಡು ಆಗ್ತೇನೆ.
ಹ್ಞೂ
ಬೇಕಾದಷ್ಟು ಮಾಡಿ ನಾನು ಗೆದ್ದು ಇದ್ದೇನೆ ಅದರಲ್ಲಿ.
ಹ್ಞೂ
ನಾನು ಯಾರನ್ನು ಬಿಟ್ಟವನಲ್ಲ. ನೌಕರಿ ಮಾತ್ರ ನಂಗೆ ಹೇಳಿಸಿದ್ದೇ ಅಲ್ಲ, ನಾನು ಎಲ್ಲೂ ನೌಕರಿಗೆ ಯೋಗ್ಯ ಅಲ್ಲ.
ಹ್ಞೂ
ಯಾಕಂದರೆ ಅಲ್ಲಿ ನನಗೆ ಏನಾದರೂ ಕಾಣತ್ತೆ, ಆ ಚಂದ್ರಶೇಖರ್ ಕಂಡಂಗೆ ಕಂಡ ತಕ್ಷಣ ಅಲ್ಲಿ ಕುಸ್ತಿ, ಕುಸ್ತಿ ಆದ ತಕ್ಷಣ ಹೊರಗೆ, ಬರೀ ಇದೇ ಕೆಲಸ.
ಹ್ಞೂ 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 ಹ್ಞೂ
ಹಾಗಾಗಿ ನಂಗೆ ನೌಕರಿ ಸಿಗಲಿಲ್ಲ.
ಹ್ಞೂ
ಅಷ್ಟರ ಮಟ್ಟಿಗೆ ದೇವರಿಗೆ ನಾನು ಋಣಿ. ಯಾಕಂದರೆ ಎಲ್ಲಿ ನೌಕರಿ ಮಾಡಿದರೂ ನಾನು ಅಂಥದ್ದನ್ನು ನೋಡ್ತಿದ್ದೆ, ನೋಡ್ದಲ್ಲೆಲ್ಲ ಏನಾದರೂ ಒಂದು ಆಗ್ತಿತ್ತು.
ಈ ಪ್ರೊಫೆಷನ್ ಇನ್ನೆಷ್ಟು ವರ್ಷ ಮುಂದೆ?
ಈಗ ಆಗ್ತಿತ್ತು. ಈ ಪ್ರೊಫೆಷನ್ ಈಗ ನಾನು ಒಂದಷ್ಟು ಬೇರೆ ಕಡೆ ಇನ್ವೆಸ್ಟ್ ಮಾಡಿ ನನಗೊಂದು ಆದಾಯ ಬರುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹ್ಞೂ
ಅದು ಖಂಡಿತವಾಗಿ ಬರುತ್ತೆ, ತುಂಬ ದೊಡ್ಡ ಪ್ರಮಾಣದಲ್ಲೂ ಬರುತ್ತೆ.
ಆವಾಗ ಇದನ್ನು ಕ್ಲೋಸ್ ಮಾಡ್ತಾರೆ.
ಆವಾಗ ಇದನ್ನು ಒಂದು ಹತ್ತು ಪರ್ಸೆಂಟಿಗೆ ಇಳಿಸಿಬಿಡ್ತೇನೆ, ಪೂರ್ತಿ ಬೋರ್ಡ್ ತೆಗೆದು ಹಾಕಲ್ಲ.
ಹ್ಞೂ ಹ್ಞೂ
ಆದರೆ ನನ್ನ ತುಂಬ ಇಂಟ್ರೆಸ್ಟಿನ ಕೆಲಸ ಏನಿದೆ ಅದನ್ನು ಮಾಡ್ತೀನಿ. ಆ ವಕಾಲತ್ತನ್ನು ತುಂಬ ತೊಂಬತ್ತು ಭಾಗನೇ ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ.
ಇಷ್ಟು ನಿಮ್ಮ ಜರ್ನಿ ಅಲ್ವಾ?
ಹಾಂ, ಹೌದು.
ನಮಸ್ಕಾರ ಸರ್.
ನಮಸ್ಕಾರ.